ಜೈ ಓಶೋ. ಋಭುಗೀತಾ ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಮೂರನೆಯ ಅಧ್ಯಾಯವಾಗಿದೆ. ಒಮ್ಮೆ ಬ್ರಹ್ಮನ ಮಾನಸಪುತ್ರನಾದ ಋಭುಮುನಿಯು ಕೈಲಾಸದಲ್ಲಿ ಶಂಕರನನ್ನು ಕಂಡು ತನಗೆ ಆತ್ಮಜ್ಞಾನವನ್ನು ಉಪದೇಶಿಸುವಂತೆಯೂ ವೇದಾಂತ ಸೂತ್ರ ರಹಸ್ಯಗಳನ್ನು ವಿವರಿಸುವಂತೆಯೂ ಕೇಳಿಕೊಳ್ಳುತ್ತಾನೆ. ಆ ಸ್ತುತಿಯ ನಂತರ ಶಂಕರನು ಋಭುಮುನಿಗೆ ಸಮಸ್ತ ವೇದಾಂತ ಸಾರ ಸೂತ್ರಗಳನ್ನು ಸಂಕ್ಷಿಪ್ತವಾಗಿ ಅವುಗಳ ವಿವರಣೆಯನ್ನು ನೀಡುತ್ತಾ ಆತ್ಮವಿದ್ಯೆಯನ್ನು ಆ ಋಭುಮುನಿಗೆ ಬೋಧಿಸುತ್ತಾನೆ. ಋಭುಮುನಿಯು ನಂತರ ಇದನ್ನು ವಿಸ್ತಾರವಾಗಿ ಎಲ್ಲ ಋಷಿಮುನಿಗಳಿಗೂ ಬೋಧಿಸುವ ಕಥೆಯನ್ನು ಶಿವರಹಸ್ಯದಲ್ಲಿ ಸೂತಮುನಿಯು ಶೌನಕಾದಿಗಳನ್ನು ಕುರಿತು ಋಭುವು ಮಹೇಶ್ವರನಿಂದ ವೇದಾಂತ ಸೂತ್ರಾರ್ಥವನ್ನು ಕೇಳಿ ಸಂತಸಗೊಂಡು ವಿನಯದಿಂದ ಕೈಜೋಡಿಸಿ ಆ ದೇವನನ್ನು ಈ ರೀತಿ ಸ್ತುತಿಸಿದನು ಎಂದು ಹೇಳುತ್ತಾ ಹಿಂದೆ ಋಭುವು ಯಾವ ರೀತಿ ಶಿವನನ್ನು ಸ್ತುತಿಸಿದ್ದನೋ ಅದನ್ನೇ ತಿಳಿಸುತ್ತಿರುವನು. ಮತ್ತು ಈಶ್ವರನು ಉಪದೇಶಿಸಿದ ವೇದಾಂತ ಜ್ಞಾನವನ್ನು ಋಭುವು ಇತರ ಮುನಿಗಳಿಗೂ ಉಪದೇಶಿಸಲಾರಂಭಿಸಿದನು. ಅದೇ ಋಭುವಿನ ಶಿವಸ್ತುತಿಯನ್ನು ಸ್ಕಂದನು ಮಹಾತ್ಮನು ಜೈ ಜಿತೇಂದ್ರಿಯನೂ ಆದ ಜೈಗೀಷವ್ಯನಿಗೆ ಹೇಳಿದನು ಎಂದು ಅದೇ ವಿಷಯವನ್ನು ತಾನು ವಿವರವಾಗಿ, ಅಂದರೆ ಸೂತಮುನಿಯು ಇಲ್ಲಿ ಶೌನಕಾದಿಗಳನ್ನು ಕುರಿತು ವಿವರವಾಗಿ ಹೇಳಲುಪಕ್ರಮಿಸಿದನು. ಎಲೈ ಜೈಗೀಷವ್ಯನೇ, ಋಭುಮುನಿಯು ಹೀಗೆ ಶಂಕರನಿಂದ ಜ್ಞಾನವನ್ನು ಪಡೆದು ಈ ರೀತಿಯಾಗಿ ಸ್ತುತಿಸಿದನು. ಮದಿಸಿದ ಆನೆಯ ಚರ್ಮವನ್ನು ಉಡುವವನು, ಮದ್ದಾನೆಯ ಕುಂಭಸ್ಥಳವನ್ನು ಸೀಳಿ ರಕ್ತಮಯವಾದ ಸಿಂಹದ ಮೊನೆಯಾದ ಉಗುರಿನಂತೆ ಮಹಾ ತೇಜಸ್ವಿಯು, ಸ್ಕಂದನಿಂದ ಓಲೈಸಿಕೊಳ್ಳುವವನು, ಮೇರುಗಿರಿಯನ್ನು ಧನುಸ್ಸನ್ನಾಗಿ ಧರಿಸಿದವನು, ವಿಂಧ್ಯಗಿರಿಯಂತೆ ಉನ್ನತನು, ಮಂಗಳ ಮೂರ್ತಿಯು, ಪವಿತ್ರ ಸ್ವರೂಪನು, ಜಗತ್ತೆಲ್ಲವನ್ನೂ ಪ್ರಳಯ ಕಾಲದಲ್ಲಿ ಸಂಹರಿಸುವವನು, ಸೂರ್ಯಮಂಡಲದಲ್ಲಿ ನೆಲೆಸಿರುವವನು, ವೇದಾಂತ ವಾಕ್ಯಗಳಿಂದ ಸ್ತುತಿಸಲ್ಪಡುವವನು, ಸಂಸಾರ ರೋಗವನ್ನು ಹೋಗಲಾಡಿಸುವ ಮಹಾವೈದ್ಯನೂ ಆದ ಓ ದೇವನೇ, ನನ್ನನ್ನು ಪಾಲಿಸು. ಮದಗಜದ ಸೊಂಡಿಲಿನಂತೆ ನೀಳವಾದ ಮತ್ತು ಪುಷ್ಟವಾದ ತೋಳುಗಳುಳ್ಳವನು, ತ್ರಿಪುರಾಸುರನನ್ನು ಸಂಹರಿಸಿದ ಮಹಾವೀರನು, ಜಟೆಯಲ್ಲಿ ಚಂದ್ರ ಕಲೆಯನ್ನು ಧರಿಸಿದವನು, ಯಮನನ್ನು ಶಿಕ್ಷಿಸಿದ ಮೃತ್ಯುಂಜಯನೂ ಆದ ಓ ದೇವನೇ, ಪಾಲಿಸು. ಪವಿತ್ರವಾದ ಸ್ವಲ್ಪ ಮಾತ್ರ ಜಲವನ್ನಾದರೂ ಶಿವಲಿಂಗಕ್ಕೆ ಅಭಿಷೇಚಿಸುವ ಬ್ರಾಹ್ಮಣರ ಪಾಪಗಳೆಲ್ಲವನ್ನೂ ಕಳೆಯುವವನು, ಚಂದ್ರಶೇಖರನು, ಜಟಾಧಾರಿಯು, ಭಕ್ತಿಯಿಂದ ಆರಾಧಿಸುವವರನ್ನು ಉದ್ಧರಿಸುವವನು ಆದ ಓ ದೇವನೇ, ಪಾಲಿಸು. ಓ ಜ್ಞಾನಜ್ಯೋತಿ ಸ್ವರೂಪನಾದ ಪಾಪನಾಶಕನಾದ ಮಂಗಳಕರನಾದ ದೇವದೇವನೇ, ಓ ಶಂಕರ, ತ್ರಿಪುರ ಮೈರಿಯೇ, ಓ ಮಹಾದೇವನೇ, ನನ್ನನ್ನು ಪಾಲಿಸು.
ಮನ್ಮಥನನ್ನು ದಹಿಸಿ ಭೂಮಿಯೇ ರಥವಾಗುಳ್ಳ, ಸಮುದ್ರವೇ ಬತ್ತಳಿಕೆಯಾಗುಳ್ಳ, ನಾಗಭೂಷಣನಾದ ಉರಿಗಣ್ಣನಾದ, ಕೈಯಲ್ಲಿ ಮೃಗವನ್ನು ಧರಿಸಿರುವ, ಜಟೆಯಲ್ಲಿ ಗಂಗೆಯನ್ನುಳ್ಳ, ಯತಿಗಳ ಹೃದಯದಲ್ಲಿ ನೆಲೆಸುವ, ಸಂಸಾರ ಭಯವನ್ನು ಹೋಗಲಾಡಿಸುವ ಶ್ರೀ ಶಂಕರನ ದಿವ್ಯ ಲಿಂಗವನ್ನು ಸದಾ ಭಜಿಸಿರಿ. ದೇವದೇವೋತ್ತಮನು, ದಿಗಂಬರನು, ಜಗವೆಲ್ಲವನ್ನೂ ಪಾಲಿಸುವವನು, ಯೋಗಿಗಳ ಹೃದಯದಲ್ಲಿ ಸ್ಥಿರವಾಗಿ ನೆಲೆಸಿರುವವನು, ವಿನಾಯಕನ ಪಿತನು, ಯಮನನ್ನು ಸಂಹರಿಸಿದ ಮೃತ್ಯುಂಜಯನು, ಓಂಕಾರ ಸ್ವರೂಪನು, ಭಯನಾಶಕನು, ಚಂದ್ರನಂತಹ ಮುಖವುಳ್ಳವನು, ಗಿರಿಮಲ್ಲಿಗೆಯಂತಹ ಶುಭ್ರ ದೇಹವುಳ್ಳವನು, ಸರ್ವೋತ್ತಮನು, ಕರುಣಾನಿಧಿಯು, ನಾಗಭೂಷಣನೂ ಆದ ಓ ದೇವದೇವನೇ ಪರಿಪಾಲಿಸು. ಕತ್ತೆಯ ಮುಖದ, ಎತ್ತಿನ ಮುಖದ, ಆನೆಯ ಮುಖದ, ಶರಭದ ಮುಖದ ಗಣಗಳಿಂದ ಸೇವಿಸಲ್ಪಡುವವನು, ನಿರ್ಗುಣನು ಸ್ಕಂದಸ್ವಾಮಿಯಿಂದ ಸೇವಿಸಲ್ಪಡುವವನು, ಸೂರ್ಯಮಂಡಲದಲ್ಲಿ ನೆಲೆಸಿರುವವನು, ಸಮುದ್ರವನ್ನು ಕುಡಿದ ಅಗಸ್ತ್ಯ ಮುನಿಯಿಂದ ಪೂಜಿಸಲ್ಪಟ್ಟವನು, ಚಿನ್ನದ ಬಣ್ಣದ ಜಟೆಯುಳ್ಳವನು ಆದ ಓ ಶಂಕರನೇ, ನನ್ನಲ್ಲಿ ದಯೆಯುಳ್ಳವನಾಗು, ನನಗೆ ಸುಖವನ್ನು ಉಂಟುಮಾಡು. ಇಂದ್ರ ವರುಣರಿಂದ ವಂದಿಸಲ್ಪಡುವವನು, ಶುಂಭ ನಿಶುಂಭಾಸುರರನ್ನು ಸಂಹರಿಸಿದವನು, ತಾರಕನನ್ನು ಸಂಹರಿಸಿದ ಸ್ಕಂದನನ್ನೇ ಮಗನಾಗಿ ಉಳ್ಳವನು, ಅಗಸ್ತ್ಯನು ವಾಸವಾಗಿರುವ ವಿಂಧ್ಯಗಿರಿಯ ತಪ್ಪಲಲ್ಲಿ ನೆಲೆಸಿರುವವನು, ದಿತಿದೇವಿಯ ಮಂದತನವನ್ನು ಹೋಗಲಾಡಿಸಿದವನು, ಗಜ ಚರ್ಮಧಾರಿಯು, ದೇವವಂದ್ಯನು, ಮೇಧ್ಯಾತಿಥಿ ಮುನಿಯನ್ನು ಅನುಗ್ರಹಿಸಿದವನು ಆದ ಓ ದೇವನೇ, ನಿನ್ನ ಪೂಜೆಯಿಂದ ನಾನು ದಿವಸವೆಲ್ಲವನ್ನೂ ಕಳೆಯುವಂತೆ ಅನುಗ್ರಹಿಸಿ ಪರಿಪಾಲಿಸು. ಗಿರಿಮಲ್ಲಿಗೆಯಂತೆ ಬಿಳಿಯ ದೇಹವುಳ್ಳವನು, ದೇವವಂದ್ಯನು, ಕುರುವಿಂದ ಮಣಿಯಂತಿರುವ ಕಾಲುಗಳುಳ್ಳವನು, ಮಂದರ ಗಿರಿವಾಸಿಯು, ಚಂದ್ರಶೇಖರನು, ನೀಲಕಂಠನು, ಗಿರಿಜೆಯನ್ನು ಎಡ ಶರೀರದಲ್ಲಿ ಧರಿಸಿದ ಅರ್ಧನಾರೀಶ್ವರನು, ಓಂಕಾರ ಸ್ವರೂಪನು, ಗಜಮುಖನನ್ನೇ ಮಗನಾಗಿ ಉಳ್ಳವನು, ಸಿಂಧು ನದಿಯ ತೀರಗಳಲ್ಲಿ ಶಿವಲಿಂಗಗಳ ರೂಪದಿಂದ ನೆಲೆಸಿರುವವನು, ದಿಗಂಬರನು ಆದ ಓ ಶಂಕರನೇ ಪಾಲಿಸು. ದಕ್ಷ ಬ್ರಹ್ಮನ ಯಾಗವನ್ನು ಧ್ವಂಸ ಮಾಡಿದವನು, ವೃಷಭ ವಾಹನನು, ನಾಗಭೂಷಣನು, ಮನ್ಮಥನನ್ನು ದಹಿಸಿದ ಮುಕ್ಕಣ್ಣನು, ತ್ರಿಪುರಾಸುರನನ್ನು ಸಂಹರಿಸಿದವನು, ನಾರಾಯಣನಿಂದ ಅರ್ಚಿಸಲ್ಪಡುವವನು, ಭಗನೆಂಬ ಸೂರ್ಯನ ಕಣ್ಣುಗಳನ್ನು ಕಿತ್ತವನು, ನಾಶರಹಿತನು ಆದ ಶಂಕರ ಪಾಲಿಸು. ಮುಕ್ತಿಯನ್ನು ಕರುಣಿಸುವವನು, ಯಮನನ್ನು ಶಿಕ್ಷಿಸಿದವನು, ನಾಗ ಕಂಕಣನು, ವಿಷಪಾನವನ್ನು ಮಾಡಿದವನು, ಭೂಮಿಯೇ ರಥವಾಗಿ ಉಳ್ಳವನು, ನಾಶರಹಿತನು, ಸಂಸಾರ ದುಃಖ ನಾಶಕನು, ಹರಿಯೇ ಬಾಣವಾಗಿ ಉಳ್ಳವನು, ಮಂಗಳ ರೂಪನು, ಸುಖಕರನೂ ಆದ ಓ ಶಂಕರ, ನನ್ನಲ್ಲಿ ಅನುಗ್ರಹವುಳ್ಳವನಾಗು. ಗಿರಿಜೆಯ ಪ್ರಿಯ ಪತಿಯು, ವೃಷಭ ವಾಹನನು, ಪವಿತ್ರ ಭಸ್ಮಧಾರಿಯು, ಮನ್ಮಥನನ್ನು ದಹಿಸಿದವನು, ದಕ್ಷ ಯಜ್ಞದಲ್ಲಿ ತನಗೆ ವಿರೋಧಿಗಳಾದ ಭಗ ದೇವತೆಗಳ ಕಣ್ಣುಗಳನ್ನು ಕಿತ್ತವನು, ಹರಿಯೇ ಮೊದಲಾದ ದೇವತೆಗಳ ಸೊಕ್ಕನ್ನು ಅಡಗಿಸಿದವನೂ ಆದ ಪರಮೇಶ್ವರನನ್ನು ಭಕ್ತಿಯಿಂದ ಭಜಿಸುವೆನು. ಶ್ರೀಹರಿಯ ನೇತ್ರ ಕಮಲದಿಂದ ಅರ್ಚಿಸಲ್ಪಟ್ಟ ಓ ಮಹಾದೇವನೇ, ಯಾವಾಗಲೂ ನನ್ನ ಮನಸ್ಸು ನಿನ್ನ ಮಾನಸ ಪೂಜೆಯಲ್ಲಿ ಆಸಕ್ತವಾಗಿರಲಿ. ನಾಗಭೂಷಣನು, ಉರಿಗಣ್ಣಿನ ಜ್ವಾಲೆಯಿಂದ ಮನ್ಮಥನನ್ನು ದಹಿಸಿದವನೂ ಆದ ಉಮಾಪತಿಯೇ, ಗಂಗಾಧರನೇ, ಕರುಣೆಯಿಂದ ನನ್ನನ್ನು ಸಲಹು. ಆತ್ಮಾನಂದವನ್ನು ಅನುಭವಿಸುವವನು, ಬ್ರಹ್ಮವಂದಿತನು, ಗಿರಿಜೆಯ ಮುಖವನ್ನು ಅರಳಿಸುವವನು, ಷಣ್ಮುಖನ ಪ್ರಿಯ ಜನಕನು, ಐದು ಮುಖಗಳುಳ್ಳವನು, ದುಷ್ಟರನ್ನು ಶಿಕ್ಷಿಸುವವನು, ಗಣೇಶ ಜನಕನು, ದೇವವಂದ್ಯನು, ಹರಿಯಿಂದ ಅರ್ಚಿಸಲ್ಪಡುವವನು ಆದ ಶಂಕರನೇ, ನನ್ನನ್ನು ಪಾಲಿಸು. ಕೋಟಿ ಬ್ರಾಹ್ಮಣ ಜನ್ಮಗಳ ಪುಣ್ಯ ಕರ್ಮಗಳಿಂದ ಶುದ್ಧವಾದ ಮನಸ್ಸುಳ್ಳವನು, ಮಂತ್ರಪೂತವಾದ ಭಸ್ಮವನ್ನು ಮೈಗೆ ಲೇಪಿಸಿಕೊಳ್ಳುವವರು, ರುದ್ರ ಸೂಕ್ತ ಪಠನದಿಂದ ಪರಿಶುದ್ಧರಾದವರು, ರುದ್ರ ನೈವೇದ್ಯವನ್ನು ಭುಜಿಸಿ ಪವಿತ್ರರು ಆದಂತಹ ಮಹಾತ್ಮರಿಗೆ ಮುಕ್ತಿಯ ಕ್ರೀಡಾರಂಗವಾದ ಕೈಲಾಸವು ಬಹುಬೇಗ ಲಭಿಸುವುದು. ಋಭುವಿನ ಈ ಸ್ತುತಿಯಿಂದ ಸಂತುಷ್ಟನಾಗಿ ಶಂಕರನು ಪರಮಾನುಗ್ರಹದಿಂದ ಅವನನ್ನು ನೋಡಿ ಆಗ ಹೀಗೆ ಹೇಳಿದನು. ಕೇವಲ ವೇದಾಂತವನ್ನು ಪಠಿಸುತ್ತಾ ಹಠಯೋಗಾದಿಗಳನ್ನು ಅಭ್ಯಾಸ ಮಾಡುತ್ತಾ ಯಾರು ಶಿವಭಕ್ತಿ ಇಲ್ಲದೆ ಅಂಧ ಕರ್ಮಠರಾಗಿರುವರೋ ಅವರು ಯಮಲೋಕದಲ್ಲಿ ತೋಳಗಳ ಕಡಿತ, ಕೊಡಲಿಯ ಹೊಡೆತಗಳಂತಹ ಮಹಾಶಿಕ್ಷೆಯನ್ನು ಅನುಭವಿಸಿ ಅತಿ ದರಿದ್ರರಾಗಿ ಹುಟ್ಟಿ ತಿರಿಯುತ್ತಾ ಮುದಿ ಕತ್ತೆಯಂತೆ ಏನೂ ಪ್ರಯೋಜನವಿಲ್ಲದೆ ಊರೂರು ಅಲೆಯುವರು. ಮಿಂಚಿನಂತೆ ಜೀವನವು ಅಸ್ಥಿರವೆಂದು ತಿಳಿಯದೆ ಮೂಢರು ಶಂಕರನಲ್ಲಿ ಭಕ್ತಿಯಿಲ್ಲದೆ, ಭಸ್ಮ ರುದ್ರಾಕ್ಷಿ ಧಾರಣೆಯಲ್ಲಿ ಆಸಕ್ತಿ ಇಲ್ಲದೆ, ರುದ್ರ ಸೂಕ್ತ ಜಪದಲ್ಲಿ ನಿಷ್ಠೆಯಿಲ್ಲದೆ ಸದಾ ದುಷ್ಟ ಮಾರ್ಗದಲ್ಲೇ ಆಸಕ್ತಿ ತೋರಿಸುತ್ತಾ ನಡೆಯುವರು. ಅಂತಹ ಭ್ರಷ್ಟರಿಗೆ ಅವರ ದುರದೃಷ್ಟದಿಂದ ಶ್ರೀ ಪರಮೇಶ್ವರನ ಅರ್ಚನೆಯಲ್ಲಿ ಆದರ ಉಂಟಾಗಲಾರದು. ಆ ದೇವನ ಸ್ಮರಣೆಯು ಅವರಿಗಾಗದು. ಅದರಿಂದ ಅವರು ಮಲಮೂತ್ರಗಳಿಂದ ತುಂಬಿದ ನರಕದಲ್ಲಿ ಬಹುಕಾಲ ಕೊಳೆಯುವರು ಮತ್ತು ಘೋರವಾದ ನರಕ ಯಾತನೆಗಳಲ್ಲಿ ಕಾಲ ಕಳೆಯುವರು.
ಅವರಲ್ಲಿ ಕೆಲವರು ಪಂಡಿತರೆಂದುಕೊಂಡವರು ಶಾಸ್ತ್ರಾರ್ಥಗಳನ್ನು ಮಾಡುತ್ತಾ ಯಾಗವನ್ನು ನಡೆಸಿ ತುಚ್ಛರಾದ ದೇವತೆಗಳನ್ನು ಹವಿಸ್ಸಿನಿಂದ ಸಂತೋಷಪಡಿಸುವರು. ಮತ್ತೆ ಕೆಲವರು ಇಲ್ಲದ ಪಿತೃಗಳನ್ನು ಕಲ್ಪಿಸಿಕೊಂಡು ಅವರಿಗೆ ಶ್ರದ್ಧೆಯನ್ನು ತೋರ್ಪಡಿಸಿ ಶ್ರಾದ್ದವನ್ನು ಮಾಡಿ ವ್ಯರ್ಥವಾಗಿ ಕಾಲ ಕಳೆಯುವರು. ಆದರೆ ನಮ್ಮ ತಮ್ಮ ಹೃದಯದಲ್ಲಿ ಸರ್ವೇಶ್ವರನಾದ ಶಂಕರನನ್ನು ಸದಾ ಅರ್ಚಿಸಲು ತಿಳಿಯಲಾರರು. ಆದರೆ ಸತ್ಪುರುಷರು ಸದಾ ಶಂಕರನನ್ನು ಧ್ಯಾನಿಸುತ್ತಾ ದೂರ್ವೆ ಬಿಲ್ವಗಳಿಂದ ಅರ್ಚಿಸುತ್ತಾ ಗರ್ವವನ್ನು ಬಿಟ್ಟು ಆ ದೇವನನ್ನು ಸ್ತುತಿಸುತ್ತಾ ಆ ಪರಶಿವನ ಕೃಪೆಯಿಂದ ಎಲ್ಲ ಕಷ್ಟಗಳನ್ನು ಕಳೆದುಕೊಂಡು ಸುಖಿತರಾಗುವರು. ಆ ಮಹಾತ್ಮರು ಹಣೆಯಲ್ಲಿ ಭಸ್ಮವನ್ನು ಧರಿಸಿ ರುದ್ರಾಕ್ಷಿ ಮಾಲೆಯನ್ನು ಕರಕಂಠಗಳಲ್ಲಿ ಇಟ್ಟು ಸಂಸಾರ ಬಂಧನವನ್ನು ಹರಿದೊಗೆಯಲೋಸುಗ ಶ್ರೀ ಶಂಕರನನ್ನು ಅರ್ಚಿಸುವರು. ಆ ಶಿವಭಕ್ತರು ಶಿವಪಂಚಾಕ್ಷರ ಮಂತ್ರ ಮತ್ತು ಓಂಕಾರಗಳನ್ನು ಜಪಿಸುತ್ತಾ ಶಿವನ ದಿವ್ಯ ನಾಮಗಳನ್ನು ಕೀರ್ತಿಸುತ್ತಾ ಬಿಲ್ವ ದಳಗಳಿಂದ ಶಿವಲಿಂಗವನ್ನು ಅರ್ಚಿಸುತ್ತಾ ಕಾಲವನ್ನು ಕಳೆಯುವರು. ಮಹೇಶ್ವರನನ್ನು ಭಕ್ತಿಯಿಂದ ಬಿಲ್ವಪತ್ರೆಗಳಿಂದ ಅರ್ಚಿಸುವ ಆ ಮಹಾತ್ಮರಿಗೆ ಯಮನ ಭಯವಿಲ್ಲವು, ಸಂಸಾರ ದುಃಖಗಳ ಭಯವು ಅವರಿಗೆ ಇರುವುದಿಲ್ಲ. ಪರಮೇಶ್ವರನ ಅಡಿದಾವರೆಯನ್ನು ಶಮ ದಮ ಮೊದಲಾದ ನಿಯಮಗಳುಳ್ಳವನಾಗಿ ಭಸ್ಮ ರುದ್ರಾಕ್ಷಿಧಾರಿಯಾಗಿ ಭಕ್ತಿಯಿಂದ ಅರ್ಚಿಸುವವನು ಮೂಢನಾಗಿದ್ದರೂ ಸಹ ಸಂಸಾರ ದುಃಖ ನಾಶಕನಾದ ಶಿವನ ಅನುಗ್ರಹದಿಂದ ಮಹಾಜ್ಞಾನಿಯಾಗುವನು ಮತ್ತು ಆ ಮೂಲಕ ಮುಕ್ತಿಯನ್ನು ಪಡೆಯುವನು. ಭಕ್ತಿ ಇಲ್ಲದ ಒಣ ತರ್ಕಗಳಿಂದ ಪರಶಿವನು ನೂರು ವರ್ಷಗಳಾದರೂ ಲಭಿಸಲಾರನು. ಮೀಮಾಂಸೆ ಸಾಂಖ್ಯಗಳಿಂದ ಅದ್ವಿತೀಯನಾದ ಆ ದೇವನು ಲಭಿಸಲಾರನು. ಅನುಭವವಿಲ್ಲದೆ ಒಣವೇದಾಂತದಿಂದ ಮುಕ್ತಿಗಾಗಿ ಶ್ರಮಿಸಿದರೂ ಸಿದ್ಧಿಸಲಾರದು. ಯೋಗಾಭ್ಯಾಸದ ಆಯಾಸದಿಂದಲೂ ಪ್ರಯೋಜನವಾಗಲಾರದು. ಗಂಗೆಯ ಯಾತ್ರೆಯೆಂದೇನು? ಮಕರ ಮಾಸದಲ್ಲಿ ಪ್ರಯಾಗದಲ್ಲಿ ಸ್ನಾನ ಮಾಡಿದುದರಿಂದ ಪ್ರಯೋಜನವೇನು? ಯೋಗ ಯಜ್ಞ ಮೊದಲಾದವುಗಳಿಂದ ಏನು ಪ್ರಯೋಜನ? ಎಲ್ಲಿ ಭಕ್ತಿಯಿಂದ ಶಿವಲಿಂಗವನ್ನು ಅರ್ಚಿಸುವನೋ ಅಲ್ಲಿಯೇ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುವವು. ಶ್ರೀಶೈಲ, ಹಿಮಾಲಯ, ಅರುಣಗಿರಿ, ವೃದ್ಧಾಚಲ, ವೃಷಭಾಚಲ, ಹೇಮಸಭೆ, ಕೈಲಾಸಗಿರಿ ಮೊದಲಾದ ಯಾವ ಸ್ಥಳದಲ್ಲಾದರೂ ಭಗವಂತನಾದ ಶಂಕರನನ್ನು ಶಿವಲಿಂಗದಲ್ಲಿ ಭಕ್ತಿಯಿಂದ ಅರ್ಚಿಸಿದರೆ ಅಲ್ಲಿಯೇ ಸನ್ನಿಹಿತನಾಗುವನು. ಹೆಚ್ಚೇನು, ಶಾಂಭವನ ಹೃದಯದಲ್ಲಿ ಶಿವಲಿಂಗದಲ್ಲಿ ಸದಾ ನೆಲೆಸಿರುವನು. ಶಾಂಭವನು ಹೃದಯದಲ್ಲಿ ಶಿವಲಿಂಗದಲ್ಲಿ ಸದಾ ನೆಲೆಸಿರುವನು. ಶಿವಭಕ್ತನ ಹೃದಯದಲ್ಲಿಯೇ ಅವಿಮುಕ್ತ ತೀರ್ಥ, ಓಂಕಾರ ಕ್ಷೇತ್ರ, ಕಾಲಂಜರ ತೀರ್ಥ, ರುದ್ರಕೋಟಿ, ಗಂಗಾ ಸಾಗರ ಸಂಗಮ, ಗೋಕರ್ಣ ಕಾವೇರಿ ತೀರ ಮೊದಲಾದ ಪುಣ್ಯ ಕ್ಷೇತ್ರಗಳೆಲ್ಲವೂ ಶಿವಕ್ಷೇತ್ರಗಳೇ.
ಶಿವಲಿಂಗದ ಸಾನ್ನಿಧ್ಯವುಳ್ಳ ಗಂಗಾದಿ ನದಿಗಳು, ಗಿರಿಕ್ಷೇತ್ರಗಳು, ತೀರ್ಥಗಳು, ಪುಣ್ಯಾಶ್ರಮಗಳು ಸಹ ಅತಿ ಪವಿತ್ರವಾದವುಗಳು. ಅವುಗಳಲ್ಲಿ ಶಿವನ ದಿವ್ಯಲಿಂಗವನ್ನು ಭಕ್ತಿಯಿಂದ ಅರ್ಚಿಸಿದರೆ ಸಕಲ ಪಾಪಗಳು ನಾಶವಾಗುವವು. ಪರಶಿವನನ್ನು ಭಕ್ತಿಯಿಂದ ಭಜಿಸಿದರೆ ನಿಜವಾದ ವೇದಾಂತ ಜ್ಞಾನವು ಉದಯಿಸಿ ಜಗತ್ತೆಲ್ಲವೂ ಚಿಪ್ಪಿನಲ್ಲಿ ಕಾಣುವ ಬೆಳ್ಳಿಯಂತೆ ಅಸತ್ಯವೆಂದು ಕಾಣುವುದು. ಇದನ್ನು ತಿಳಿಯದೆ ಮೂಢರು ಶಿವನನ್ನು ಭಜಿಸದೆ ವ್ಯರ್ಥವಾಗಿ ಕರ್ಮಗಳನ್ನು ಆಚರಿಸುವರು. ರಾಗ ದ್ವೇಷಾದಿಗಳಿಗೆ ಒಳಗಾಗಿ ಕೆಲವರು ಭಸ್ಮ ರುದ್ರಾಕ್ಷಿಗಳನ್ನು ಧರಿಸದೆ ಶಂಕರನನ್ನು ಅರ್ಚಿಸದೆ ವ್ಯರ್ಥವಾಗಿ ಕಾಲ ಕಳೆಯುವರು. ಅವರು ಬುದ್ಧಿವಂತರಾದರೂ ಮೂಢರಂತಾಗಿ ದುಃಖದಲ್ಲಿ ತೊಳಲುವರು. ಅವರಿಗೆ ನನ್ನ ದಿವ್ಯ ಲೋಕವು ಎಂದೂ ಸಿಗಲಾರದು. ಸೋಮವಾರದಿಂದ ಕೂಡಿದ ಅಷ್ಟಮಿಯಲ್ಲಿ ಅರ್ಧರಾತ್ರಿಯಲ್ಲಿ ಅಷ್ಟಮೂರ್ತಿಯಾದ ಶಿವನನ್ನು, ಚತುರ್ದಶಿ ಅಷ್ಟಮಿ ತಿಥಿಗಳಲ್ಲಿ ಭೂತನಾಥನನ್ನು ಪ್ರದೋಷ ಕಾಲದಲ್ಲೂ ಉಪವಾಸವಿದ್ದು ಪಂಚಾಮೃತ, ಹೂವು, ಹಣ್ಣುಗಳು, ಬಿಲ್ವ ಪತ್ರಗಳಿಂದ ಭಕ್ತಿಪೂರ್ವಕವಾಗಿ ಅರ್ಚಿಸಿದರೆ ತಪ್ಪದೆ ಮುಕ್ತಿಯು ಲಭಿಸುವುದು. ಆದರೆ ಶಿವನು ಹರಿ ಬ್ರಹ್ಮರಂತೆ ಓರ್ವ ಸಾಮಾನ್ಯ ದೇವನೆಂದು ತಿಳಿಯುವುದು, ಭಸ್ಮ ರುದ್ರಾಕ್ಷಿಗಳನ್ನು ಧರಿಸದಿರುವುದು, ಶಿವಲಿಂಗವನ್ನು ಪೂಜಿಸದಿರುವುದು, ಶಿವಕ್ಷೇತ್ರಗಳನ್ನು, ಶಿವನನ್ನು, ಶಿವಭಕ್ತರನ್ನು ನಿಂದಿಸುವುದು, ರುದ್ರ ಜಪಾದಿಗಳನ್ನು ಮಾಡದಿರುವುದು, ಇವುಗಳಿಂದ ಮಾನವರಿಗೆ ಮುಕ್ತಿದಾಯಕವಾದ ಜ್ಞಾನವು ಎಂದು ಉದಯಿಸದು. ಶಿವನು ಸರ್ವೋತ್ತಮನೆಂದು ತಿಳಿದು ಅವನ ದಿವ್ಯ ಲಿಂಗವನ್ನು ಅರ್ಚಿಸುವುದು, ಭಸ್ಮ ರುದ್ರಾಕ್ಷಿ ಧಾರಣೆ, ಶಿವ ಪಂಚಾಕ್ಷರ ಮಂತ್ರ ಜಪ, ಶಿವಕ್ಷೇತ್ರವಾಸ, ಶಿವಕಥೆಗಳಲ್ಲಿ ಭಕ್ತಿ, ಶಿವಭಕ್ತರಲ್ಲಿ ಗೌರವವುಳ್ಳವರಿಗೆ ಮುಕ್ತಿದಾಯಕವಾದ ಜ್ಞಾನವು ಜಾಗೃತೆಯಾಗಿ ಉದಯಿಸುವುದು. ಶ್ರೀ ರುದ್ರಸೂಕ್ತವನ್ನು ಆದಿ ಮತ್ತು ಕೊನೆಗಳಲ್ಲಿ ಓಂಕಾರದೊಡನೆ ಯಾವನು ಪಠಿಸಿ ಜಪಿಸುವನೋ ಅವನ ಪಾಪವೆಲ್ಲವೂ ನಾಶವಾಗುವುದು. ಹರಿಬ್ರಹ್ಮಾದಿಗಳು ಆ ಪುಣ್ಯಾತ್ಮನನ್ನು ತಮ್ಮ ಪಾಪನಾಶಕ್ಕಾಗಿ ಸೇವಿಸುವರು. ಅಥರ್ವ ವೇದಾಂತದಲ್ಲಿ ಹೇಳಿದ ಅಜ್ಞಾನ ನಾಶಕವಾದ ಶಿವಸ್ವರೂಪ ಜ್ಞಾನವೇ ಇಲ್ಲಿ ಹೇಳಿರುವುದು. ಅದನ್ನು ಉಳ್ಳವರಿಗೆ ಹೃದಯದ ಅಜ್ಞಾನವೆಲ್ಲವೂ ನಾಶವಾಗಿ ಮುಕ್ತಿಯು ಜಾಗೃತೆಯಾಗಿ ಲಭಿಸುವುದು ಮತ್ತು ಸಪ್ತ ಮಂತ್ರಗಳಿಂದ ಶಿರೋವ್ರತವನ್ನು ನಡೆಸುವ ಭಕ್ತಿಯು ಉದಯಿಸುವುದು. ಎಲೈ ಮುನಿಯೇ, ನಾನು ಹೇಳಿದ ಈ ಮುಕ್ತಿ ಮಾರ್ಗವು ಗುರುವಿನಲ್ಲಿಯೂ ನನ್ನಲ್ಲಿಯೂ ಭಕ್ತಿಯಿರುವವನಿಗೂ ವೇದಾಂತದಲ್ಲಿ ನಂಬಿಕೆ ಇರುವವನಿಗೂ ಸುಲಭವಾದುದು, ಅತ್ಯುತ್ತಮವಾದ ಮಾರ್ಗವಿದು. ಇದನ್ನು ಯಾರಿಗೂ ಇದುವರೆಗೂ ನಾನು ಉಪದೇಶಿಸಿಲ್ಲ. ನೀನು ಸಹ ಈ ವೇದಾಂತ ಮಾರ್ಗವನ್ನು ಯೋಗ್ಯರಾದ ಮುನಿಗಳಿಗೆ ಮಾತ್ರ ಉಪದೇಶಿಸು, ಅಯೋಗ್ಯರಿಗೆ ಹೇಳಬೇಡ.
ಹೀಗೆ ಪರಮೇಶ್ವರನಿಂದ ವೇದಾಂತ ತತ್ವವನ್ನು ಕೇಳಿ ಆ ಋಭುಮುನಿಯು ಆ ದೇವನಿಗೆ ನಮಸ್ಕರಿಸಿ ಶಿವನ ಉತ್ತಮ ಸಾನ್ನಿಧ್ಯವುಳ್ಳಂತಹ ಗಂಗೆಯ ಹರಿಯುವಿ ಗಂಗೆಯ ಹರಿಯುವಿಕೆಯಿಂದ ಪವಿತ್ರವಾದ ಹಿಮವತ್ ಕೇದಾರವೆಂಬ ಪುಣ್ಯಸ್ಥಳಕ್ಕೆ ತೆರಳಿದನು. ಅಲ್ಲಿ ಮುನಿಗಳಿಗೆ ಆ ತತ್ವವನ್ನು ಉಪದೇಶಿಸಿದನು. ಅದನ್ನು ಹೇಳುವೆನು ಕೇಳು. ಓ ಪರಶಿವನೇ, ಸಿಡಿಲು ಬೇಕಾದರೂ ನನ್ನ ಮೇಲೆ ಬೀಳಲಿ, ಬೆಟ್ಟಗಳುರುಳಲಿ, ಸಮುದ್ರವು ಉಕ್ಕಿ ಹರಿಯಲಿ, ಭೂಮಿಯು ಮುಳುಗಲಿ, ಗ್ರಹಗಳು ದೇವತೆಗಳು ಭೂಮಿಗುರುಳಿ ಬೀಳಲಿ, ಏನಾದರೂ ನಾನು ನನ್ನ ಮನಸ್ಸನ್ನು ನಿನ್ನ ಪೂಜೆಯಿಂದ ಹಿಂತೆಗೆಯಲಾರೆನು. ಈ ರೀತಿಯಾಗಿ ನಿನ್ನ ಅಡಿದಾವರೆಗಳಲ್ಲಿ ಆಣೆ ಇಟ್ಟುಕೊಂಡಿರುವೆನು. ಓ ದೇವ, ನನ್ನನ್ನು ರಕ್ಷಿಸು ಎಂದು ಋಭು ಮಹರ್ಷಿಯು ಪರಶಿವನನ್ನು ಪ್ರಾರ್ಥಿಸಿದನು. ಶಿವರಹಸ್ಯದಲ್ಲಿ ಆರನೆಯ ಶಂಕರಾಂಶದಲ್ಲಿ ಮೂರನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.